ಇಡ್ಲಿ ಸಾಂಬಾರು ರೆಸಿಪಿ, ಮೆಂತ್ಯ ಚಟ್ನಿ ಹೇಗೆ ಮಾಡಿದ್ವಿ ಅಂತ ನೋಡೋಣ ಬನ್ನಿ.
ಮೆಂತ್ಯ ಚಟ್ನಿ ಎರಡು ಒಬ್ಬೊಬ್ಬರು ಕಡುಬು ಅಂತಾರೆ, ಎರಡು ಹಾಕಿರೋದು ನಾನು. ನೋಡಿ, ಉದ್ದಿಬೇಳೆ, ಸೀಮೆ ಅಕ್ಕಿ ಮತ್ತು ಅಕ್ಕಿ, ಮೆಂತೆ ಇಷ್ಟನ್ನು ನೆನೆ ಹಾಕಿದ್ದೆ ಬೆಳಗ್ಗೆ. ಈಗ ರುಬ್ತಾಯಿದ್ದೀನಿ, ಇಡ್ಲಿಗೆ ರುಬ್ತಾಯಿದ್ದೀನಿ. ಇದು ಇಡ್ಲಿಗೆ ನೆನೆ ಹಾಕಿದ್ದೆ ಬೆಳಗ್ಗೆ. ಉದ್ದಿನಬೇಳೆ, ಅಕ್ಕಿ, ಮೆಂತೆ ಮತ್ತು ಸೀಮೆ ಅಕ್ಕಿ ಇಷ್ಟು ನೆನೆ ಹಾಕಿದ್ದೆ. ಇದಕ್ಕೆ ಬಿಸಿ ಅನ್ನನ ಹಾಕಿ ರುಬ್ತೀನಿ. ದಪ್ಪಗೆ ರುಬ್ಬಲ್ಲ, ಸಣ್ಣಕ್ಕೆ ರುಬ್ತೀನಿ ಬೆಳಗ್ಗೆ ಇಡ್ಲಿಗೆ. ಈಗ ರುಬ್ಬಿಡ್ತೀನಿ. ನಾನು ಇಷ್ಟು ಅನ್ನ ಹಾಕ್ತಾಯಿದ್ದೀನಿ, ಬಿಸಿ ಅನ್ನ. ಸ್ವಲ್ಪ ನೀರು ಕಾಸ್ಕೊಂಡು ಇಟ್ಕೊಂಡು ತಂಗ್ಳ ಅನ್ನಿತ್ತು ಅದು ಎಲ್ಲನೂ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿದು ಹಾಕಿದ್ರೆ ಚೆನ್ನಾಗಿ ಇಡ್ಲಿ ಬರ್ತವೆ ಅಂತ ಬಿಸಿ ಅನ್ನ ಹಾಕ್ತಾಯಿದ್ದೀನಿ.
ಅಂಗ್ಳ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಳ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ.
ನೋಡಿ, ರುಬ್ಬಿಟ್ಕೊಂಡಿದ್ದೀನಿ, ಇಡ್ಲಿಗೆ ರುಬ್ಬಿದ್ದೀನಿ. ಒಂದ್ಸರಿ ಕೈಯಲ್ಲಿ ಈ ರೀತಿ ಕಲಿಸ್ಬೇಕು.
ಅಂಗ್ಲಾಕೆ ಆಳಿಡುವೆ, ಗಂಗ್ಲಾಕೆ ತುತ್ತಿಡುವೆ, ಅಂಗ್ಲಾಕೆ ಆಳಿಡುವೆ, ಗಂಗ್ಲಾಕೆ ತುತ್ತಿಡುವೆ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ.
ಅದು ಕೈಲಿ ಕಲಿಸ್ಲಿಲ್ಲ ಅಂದರೆ ಉಬ್ಬಲ್ಲ, ಹಾಗಾಗಿ ಹಿಂಗೆ ಕಲಸಿಟ್ಕೊಂಡಿದ್ದೀನಿ.
ಕುದುರೆಯ ತಂದೀನಿ ಜೀನಾವ ಬಿಗಿದೀನಿ, ಕುದುರೆಯ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ.
ರುಬ್ಬಿ ಆಯಿತು. ಇದೀಗ ಬೆಳಗ್ಗೆವರೆಗೂ ತೆಗಿಯಲ್ಲ.
ಈಗ ಮೆಂತ್ಯ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಬೆಳಗ್ಗೆ ಇಡ್ಲಿಗೂ ಆಗುತ್ತೆ.
ಬೆಳ್ಳುಳ್ಳಿ, ಹುರಿದಿದ್ದು ಕರ್ಬೇವಿನ ಸೊಪ್ಪು, ಇದಾಯ್ತಾ, ಖಾರದ ಪುಡಿ ಎರಡು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ತೊಳೆದಿದ್ದು ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೆ, ಮತ್ತು ಒಣ ಕೊಬ್ಬರಿ ಸ್ವಲ್ಪ, ಇನ್ನೊಂಚೂರು ಹಾಕ್ಕೋಬೋದು, ಒಣ ಕೊಬ್ಬರಿ ಇನ್ನೊಂಚೂರು ಹಾಕ್ಕೋತೀನಿ. ಒಗ್ಗರಣೆಗೆ ಎಣ್ಣೆ,
ಮೆಂತ್ಯ ಚಟ್ನಿಗೆ ಬೆಳ್ಳುಳ್ಳಿ ಒಗ್ಗರಣೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಒಗ್ಗರಣೆ ಮಾಡಿ ಇಟ್ಕೊಳ್ಳೋಣ.
ಮಳೆಯಾರ ಬಂದೀತೋ ಹೊಳೆಯಾರ ತುಂಬೀತೋ ಹೆಂಗೆ ಬರಲಣ್ಣ ಮದುವೆಗೆ.
ಕಡಲೆಬೇಳೆ, ಸಾಸಿವೆ, ಜೀರಿಗೆ,
ಮಳೆಯಾರ ಬಂದೀತೋ ಹೊಳೆಯಾರ ತುಂಬೀತು ಹೆಂಗೆ ಬರಲಣ್ಣ ಮದುವೆಗೆ.
ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು.
ಚಿನ್ನಾದರಿಗೋಲ್ಗಿರನ್ನಾದ ಹುಟ್ಟಾಕಿ, ಚಿನ್ನಾದರಿಗೋಲ್ಗಿರನ್ನಾದ ಹುಟ್ಟಾಕಿ, ಜೋಕೇಲಿ ನಿನ್ನ ಕರೆದೊಯ್ವೆ, ಜೋಕೇಲಿ ನಿನ್ನ ಕರೆದೊಯ್ವೆ.
ಸ್ಟವ್ ಆಫ್ ಮಾಡ್ತೀನಿ. ಇದಕ್ಕೆ ಹೀಗೆ ಇರಲಿ, ಇದು ಚಟ್ನಿಗೆ ಇದು. ಇದಕ್ಕೆ ನೋಡಿ ನೆನೆಸ್ಕೊಂಡಿದ್ದೀನಿ, ನೆನೆಸಿರೋ ಅಂಥ ಮೆಂತೆ ಹಾಕ್ತಾಯಿದ್ದೀನಿ, ನೀರು ಸಹಿತನೇ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಉಪ್ಪು ಆಗಲೇ ಹಾಕಿದ್ನಲ್ಲ, ನಿಮಗೆ ಗೊತ್ತಿದ್ದಂಗೆ ನಿಮ್ಗೆ ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ರುಬ್ಕೊಂಬರೋಣ. ಒಗ್ಗರಣೆ ಚಟ್ನಿ ನೋಡಿ, ಚಟ್ನಿ ರೆಡಿ ಆಯಿತು. ಇದು ಮೆಂತ್ಯ ಚಟ್ನಿ ಬೆಳಗ್ಗೆ ಗಟ್ಟಿಯಾಗುತ್ತೆ. ಚಿಲ್ಕವರೆಕಾಳು ಸಾರು, ಅನ್ನ. ಬೆಳಗ್ಗೆ ಇಡ್ಲಿಗೆ ಚಿಲ್ಕವರೆಕಾಳು ಸಾರು, ಮೆಂತ್ಯ ಚಟ್ನಿ ಈಗ ನೆಂಚ್ಕೊಳ್ಳೋಕ್ಕೆ. ನೋಡಿ ಇಡ್ಲಿ ಬೆಳಗ್ಗೆ ಆಯಿತು, ಉಬ್ಬಿದೆ. ಈಗ ರಾತ್ರಿ ಕಲಸಿಟ್ಟಿದ್ನಲ್ಲ, ರುಬ್ಬಿಟ್ಟಿದ್ದು, ಇವಾಗ ಇಡ್ಲಿ ಮಾಡ್ತೀನಿ.
ಅಪ್ಪ ಇದ್ದರೇನು ಸುಮ್ಮನೆ ಕಳುವಾರು ಅಮ್ಮ ಇಲ್ಲದ ಮನೆಯಲ್ಲಿ. ಅಪ್ಪ ಇದ್ದರೇನು ಸುಮ್ಮನೆ ಕಳುವಾರು ಅಮ್ಮ ಇಲ್ಲದ ಮನೆಯಲ್ಲಿ. ಬಂದಾರೆ ಬಂದೇನು ಹೊಸಿಲಲ್ಲಿ ನಿಂದೇನು, ಬಂದಾರೆ ಬಂದೇನು ಹೊಸಿಲಲ್ಲಿ ನಿಂದೇನು, ಕಂದಾಗೆ ದಾರೆ ಎರೆದೇನು, ಕಂದಾಗೆ ದಾರೆ ಎರೆವೇನು.
ಎಣ್ಣೆ ಹಚ್ಚಿಲ್ಲ ತಟ್ಟೆಗೆ, ಹಾಗೆ ಬಿಡ್ತಾಯಿದ್ದೀನಿ. ಇಡ್ಲಿ ಸ್ಟ್ಯಾಂಡ್ ಇಟ್ಟಿದ್ದೀನಿ ನೋಡಿ, ಕುದೀತೈತೆ ನೀರು.
ಕುದುರೆಯ ತಂದೀನಿ ಜೀನಾವ ಬಿಗಿದೀನಿ, ಕುದುರೆಯ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಆ ಆ.
ಕಡಿಮೆ ಮಾಡಿ.
ಸ್ಟವ್
ಆ
ಉರಿನ ಕಡಿಮೆ ಮಾಡ್ತೀನಿ.
ಆ
ಜಾಸ್ತಿ ಮಾಡಿದ್ರೆ ಇಡ್ಲಿ ಪಾತ್ರೆ ಇಟ್ಟಿದ್ದೀವಲ್ಲ ಸ್ಟ್ಯಾಂಡು, ಅದರೊಳಗಡೆ ಇಡ್ಲಿ ಒಳಗಡೆ ಎಲ್ಲ ನೀರು ಉಕ್ಕಿ ಬರುತ್ತೆ ಮೇಲೆ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಬೇಕು.
ಕುದುರೆಯ ತಂದೀನಿ ಜೀನವ ಬಿಗಿದೀನಿ, ಕುದುರೆಯ ತಂದೀನಿ ಜೀನವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ.
ನೋಡಿ, ಇಡ್ಲಿ ಆಯಿತು. ಮೆಂತ್ಯ ಚಟ್ನಿ ನೋಡಿ, ಎರಡಿದೆ ಇಡ್ಲಿ. ಎರಡು ಇಡ್ಲಿ ಮಾಡಿ ಹಾಕಿದ್ದೀನಿ. ಮೆಂತ್ಯ ಚಟ್ನಿ ಸಾಂಬಾರು ಜೊತೆ ಇಡ್ಲಿ ಸಾಂಬಾರು ಮೆಂತ್ಯ ಚಟ್ನಿ,
ಆ ಆ, ಆ.
ಇಡ್ಲಿ ಸಾಂಬಾರು ಮೆಂತ್ಯ ಚಟ್ನಿ ಇಡ್ಲಿ, ಎರಡು ಇಡ್ಲಿ. ಒಬ್ಬೊಬ್ಬರು ಕಡುಬು ಅಂತಾರೆ, ಓಕೆ, ಎರಡೇ ಹಾಕಿರೋದು.
ಧನ್ಯವಾದಗಳು.